Congratulation sir.
Thank you.
ನಮ್ಮ anti criminal squad.
Nandish Gowda,
Koragappa sir,
Bharat Patil, Ashok Raj.
Sir, ಇವ್ರು ಗೊತ್ತಲ್ಲ, ಇವ್ರೆಲ್ರಿಗೂ leader mister Agni.
Hmm how are you mister Agni?
I am fine sir.
ಜನಗಳು ಮತ್ತು ಮೀಡಿಯಾ ದೃಷ್ಟಿಯಲ್ಲಿ ನೀನ್ ಸೂಪರ್ ಕಾಪ್ ಅಲ್ವಾ?
ಡ್ಯೂಟಿನ ನಿಷ್ಠೆಯಿಂದ ನಿರ್ವಹಿಸಿದ್ರೆ ಪ್ರತಿಯೊಬ್ಬರೂ ಅಷ್ಟೇ sir.
Sir, yes sir, okay sir, ಕಳ್ಸ್ಕೊಡ್ತೀನಿ sir, ಕಳ್ಸ್ಕೊಡ್ತೀನಿ, immediate ಆಗಿ ಕಳ್ಸ್ಕೊಡ್ತೀನಿ sir. Okay sir.
Mister Agni,
ಆ Black ಟೈಗರ್ ಸಂಬಂಧಪಟ್ಟ ಫೈಲ್ಗಳನ್ನೆಲ್ಲ ತಕೊಂಡು ಇಮಿಡಿಯೇಟ್ ಆಗಿ ನೀನು ಸಿ ಎಂ ನ ನೋಡ್ಬೇಕು. I say go.
Hmm hmm <laughs> Super cop Agni, ನಿನಗ್ ಜ್ಞಾಪಕ ಇದೆಯಾ? ಯಾವತ್ತಾದ್ರೂ ಒಂದಿನ ಈ ಕುರ್ಚಿಲ್ ಕೂತ್ಕೋತೀನಿ ಅಂತ ಹೇಳಿದ್ದೆ, ನಿನ್ ಕೈಯಿಂದ ಸಲ್ಯೂಟ್ ಹೊಡ್ಸ್ಕೋತೀನಿ ಅಂತನೂ ಹೇಳಿದ್ದೆ, ನೆನಪಿದೆಯಾ?
ಮಿಸ್ಟರ್ ಧರ್ಮರಾಜ್, ನಾನು ನಿನಗೆ ಸೆಲ್ಯೂಟ್ ಮಾಡಲಿಲ್ಲ, ಸಂವಿಧಾನಾತ್ಮಕ ಅಧಿಕಾರದ ಕುರ್ಚಿಗೆ ಗೌರವ ಕೊಟ್ಟು ಸೆಲ್ಯೂಟ್ ಮಾಡಿದ್ದೀನಿ. ಫಾರ್ your kind information, ಈ ಕುರ್ಚಿ ಪರ್ಮನೆಂಟ್, ನೀವು ಟೆಂಪರರಿ. ಬರ್ತಾ ಇರ್ತೀರಾ, ಹೋಗ್ತಾ ಇರ್ತೀರಾ.
ಏಯ್ ಅಗ್ನಿ, ಮಾತು ಕಡಿಮೆ ಮಾಡು. ನಿನ್ ಹದ್ಬಸ್ತಲ್ಲಿ ನೀನಿರು. ಈಗ ನಾನ್ ನಿನ್ ಯಜಮಾನ, ನೀನ್ ನನಗೆ ಸೇವಕ.
ನಾನು ಪ್ರಜಾ ಸೇವಕ, ನೀನು ಅಷ್ಟೇ. ನಿನಗೆ ಸೇವೆ ಮಾಡುವ ಅಗತ್ಯ ನನಗಿಲ್ಲ. ಗಂಟ್ಲು ಹರ್ಕೋಬೇಡ, ನಾನು ಕೂಗಿದ್ರೆ ಆ ಶಬ್ದಕ್ಕೆ ಸತ್ತೋಗ್ತೀಯ.
ಹ್ಮ್
ಯಾಕ್ ಬರಕ್ ಹೇಳ್ದೆ ಹೇಳು.
ಆ Black ಟೈಗರ್ ಕೇಸ್ ಫೈಲ್ ನ ರೆಡಿ ಮಾಡಿದ್ಯಲ್ಲ? ಕೊಡು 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 ಕೊಡು. ಹ್ಮ್ ಕಾನ್ಫಿಡೆನ್ಸ್ ಇಲ್ಲ.
ಮಿಸ್ಟರ್ ಧರ್ಮರಾಜ್, ನೀನು ಹರಿದು ಹಾಕಿರೋದು ಬರೀ ಪೇಪರ್ನ. ಆದ್ರೆ ಆ ಪೇಪರ್ನಲ್ಲಿರೋ ಸ್ಟೇಟ್ಮೆಂಟ್ ಕೊಟ್ಟ main witnesses jailer, lawyer, doctor Randhir ನನ್ನ ಕಸ್ಟಡಿಯಲ್ಲಿದ್ದಾರೆ. ನೀನೇನು ಕಿತ್ಕೊಳ್ಳಕ್ಕಾಗಲ್ಲ. ಏನ್ ಗುರಾಯಿಸ್ತಾ ಇದೀಯಾ ನಿನ್ನ ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ ಬಡವ ನನ್ ಮಗನೇ.
ಏನಂದೆ ಏನಂದೆ? ನನ್ನನ್ನ, ಈ ಧರ್ಮರಾಜನ್ನ, ಈ ರಾಜ್ಯದ ಮುಖ್ಯಮಂತ್ರಿನ ಬಡವ ನನ್ನ ಮಗನೇ ಅಂತೀಯಾ?
ಒಬ್ಬ police ಗುಲಾಮ ನೀನು. ಎಷ್ಟು ಗುಂಡಿಗೆ ನಿಂಗೆ?
ನಾನು ಬೈದಿದ್ದು ನಿನ್ನನ್ನಲ್ಲ, ಪವಿತ್ರವಾದ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿರೋ ಒಬ್ಬ ನೀಚ್ ಕಮೀನ್ ಕುತ್ತೆ.
ನಿನ್ನ
ಕೈ ತೆಗಿ, ಇಲ್ಲಾಂದ್ರೆ ನನ್ police ಏಟ್ ಬಿದ್ರೆ ಮತ್ತೆ ಜೋಡ್ಸೋಕೆ ಯಾವ ಮೂಳೆಗಳು ಸಿಗೋದಿಲ್ಲ.
ಏ ಅಗ್ನಿ, ಒದಿತ್ಯಾ? ಒಬ್ಬ ಮುಖ್ಯಮಂತ್ರಿನ ಒದಿತ್ಯಾ?
ನಾನು ಮುಖ್ಯಮಂತ್ರಿನ ಒದಿಲಿಲ್ಲ, ಒಬ್ಬ ದೇಶಭಕ್ತನಾದ ನಾನು ಒಬ್ಬ ದೇಶದ್ರೋಹಿನ ಒದ್ದಿದ್ದೀನಿ. ಧರ್ಮರಾಜ್, ನಿನ್ನ ಧರ್ಮ ಬಟ್ಟ ಬಯಲು ಮಾಡ್ತೀನಿ, ಅಪ್ರೂವರ್ಸ್ನ ಕೋರ್ಟ್ ಕರ್ಕೊಂಡ್ ಬರ್ತೀನಿ, ನಿಜಾನ ಕಕ್ಕಿಸ್ತೀನಿ, ನಿಮ್ಮೆಲ್ಲರ ಆಟ ಮುಗಿಸ್ತೀನಿ, ಕರ್ನಾಟಕ ಮಾತೆ ಗೌರವ ಕಾಪಾಡ್ತೀನಿ. ಜೈ ಕರ್ನಾಟಕ.
Black tiger?
Yes, yes, yes! The same old Black Tiger in new police avatar.
ಅವತ್ತು ನಿಮ್ಮನ್ನ ಬಚಾವ್ ಮಾಡಿದ್ದಕ್ಕೆ ನಾವಿವತ್ತು ಸಿಕ್ಕಾಕೊಂಡಿದ್ದೀವಿ. ನಮ್ಮನ್ನಿಲ್ಲಿಂದ ಹೇಗಾದ್ರೂ ಮಾಡಿ ಎಸ್ಕೇಪ್ ಮಾಡಿ.
ತಲೆ ಮರೆಸ್ಕೊಂಡು ಎಲ್ಲಾದ್ರೂ ದೇಶಾಂತರ ಹೊಟ್ಟೋಗ್ತೀವಿ.
ಈ ಕೆಲಸ ನೀವು ಅವತ್ತೇ ಮಾಡ್ಬೇಕಾಗಿತ್ತು. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಾಯವರೆಗೂ ಮಜಾ ಮಾಡೋ ಹಣ ಕೊಟ್ಟೆ. ಆದ್ರೆ ನೀವು
ನಮ್ಮನ್ ದಯವಿಟ್ಟು ಕ್ಷಮಿಸು, ಪ್ಲೀಸ್, ನಮ್ ಪ್ರಾಣ ಉಳಿಸು.
ನೋ ನೋ, ನಾನ್ ಬದುಕಬೇಕಾದ್ರೆ ನೀವು ಸಾಯಲೇಬೇಕು. There is no other way. I am sorry. I Agni, ನೀನು ಕೊಟ್ಟ ಟಾರ್ಚರಿಂದಾನೆ ಸತ್ರು ಅಂತ ಪ್ರೂವ್ ಮಾಡೋದಿಕ್ಕೆ ಈ ನಿನ್ ಗೆಡ್ಡ. How I am looking man? ಹೇಗಿದ್ದೀನಿ? I don't like this dress. I don't like this dress. Roberts, catch.
Hello hello Agni sir, Agni sir, please phone ತಗೊಳ್ಳಿ sir. Sir please pick up the phone sir, sir please.
Sandhya,
Rohit, Rohit, ನಾನು ಡೇಂಜರ್ ಅಲ್ಲಿ ಇದ್ದೀನಿ, ಬೇಗ ಬೇಗ ನೀನ್ ತಾವರೆಕೆರೆ ಬಂಗ್ಲೆ ಹತ್ರ ಬಂದ್ಬಿಡು ಪ್ಲೀಸ್ ಪ್ಲೀಸ್ ರೋಹಿತ್, ಬೇಗ ಬೇಗ.
ಹಲೋ.
ಹಲೋ ಅಗ್ನಿ ಸರ್, ನಾನು ತೊಂದರೆ ಸಿಕ್ಕಾಕೊಂಡಿದ್ದೀನಿ, ತಾವರೆಕೆರೆ ಬಂಗ್ಲೆ ಹತ್ರ ಇದ್ದೀನಿ, ಬೇಗ ಬನ್ನಿ ಸರ್, ಪ್ಲೀಸ್ ಸರ್, ಪ್ಲೀಸ್.
ಏಯ್ ಏಯ್ ಸ್ಟಾಪ್! ಏಯ್ rascals! Sandhya, Sandhya, Sandhya! Doctor, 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 ಬೇಗ please, fast please. Sir, Sandhya, doctor,
Sorry Mister Agni, she is in coma.
no, sorry. Sandhya, ನೀನ್ ಸಾಯ್ಬಾರ್ದು. Get up, get up.
Sir, ನಮ್ ಪ್ಲಾನ್ ಸಕ್ಸಸ್ ಆಯ್ತು. ಆ ಜರ್ನಲಿಸ್ಟ್ ಸಂಧ್ಯಾ ನಾವ್ ಅಂದ್ಕೊಂಡಂಗೆ ಸತ್ತೋದ್ಲು.
ಮಿಸ್ಟರ್ ಅಗ್ನಿ, ಮೊದ್ಲು ನಿನ್ ಸಾಕ್ಷಿಗಳು ಏನಾಗಿದ್ದಾರೆ ಅಂತ ಹೋಗಿ ನೋಡು, ನಿನಗೆ ಗೊತ್ತಾಗುತ್ತೆ. Black tiger.
No!
Yes, you are unfit to be a police officer. ಏನಿದು ನಿನ್ ಕೋಪ, ನಿನ್ ಆವೇಶ, ನಿನ್ ಮೂರ್ಖತನ? What is all this nonsense? ನಿನ್ನಿಂದ ಇಡೀ police ಡಿಪಾರ್ಟ್ಮೆಂಟ್ ಮೀಡಿಯಾ ಮುಂದೆ ತಲೆ ತಗ್ಸೋ ಹಾಗೆ ಮಾಡಿದ್ಯಾ. What do you think of yourself? Are you a police officer or a dictator? Benefit of doubt ಮೇಲೆ ಆ ಸತ್ ಹೋಗಿರೋ ಬ್ಲ್ಯಾಕ್ ಟೈಗರು ಇನ್ನು ಬದುಕಿದಾನೆ ಅಂತ ಪ್ರೂವ್ ಮಾಡೋದಕ್ಕೆ ನಾಲ್ಕು ಜನ ಗವರ್ಮೆಂಟ್ ಆಫೀಷಿಯಲ್ಸ್ ನ ಅರೆಸ್ಟ್ ಮಾಡಿ ಅವ್ರನ್ನ ಡಿಪಾರ್ಟ್ಮೆಂಟ್ಗೆ ಒಪ್ಸದೆ ನಿನ್ ಕಸ್ಟಡಿಯಲ್ಲಿ ಇಟ್ಕೊಂಡು ಅವ್ರನ್ನ ಟಾರ್ಚರ್ ಮಾಡಿದ್ಯಾ.
ನಿನ್ ಫ್ರೆಂಡ್ ವಿಜಯ್ ಸತ್ ಹೋದ ಅನ್ನೋ ಕೋಪಕ್ಕೆ ಆ ನಾಲ್ಕು ಜನರನ್ನ ಸಾಯಿಸಿದ್ಯಾ? Here's the post mortem report. ಆ ಬಾಡಿಗಳ ಮೇಲೆ ಇದ್ದ ನಿನ್ police ಬೂಟು, ಬೆಲ್ಟು, ಲಾತಿ ಮಾರ್ಕ್ಸೆ ನೀನ್ ಅವ್ರನ್ನ ಸಾಯಿಸಿರೋದಕ್ಕೆ ಪ್ರೂಫ್. ಅದು ಅಲ್ಲದೆ ನೀನ್ ಮಾಡಿದ ತಪ್ಪನ್ನ ಕಂಡು ಹಿಡಿದ ಆ ಜರ್ನಲಿಸ್ಟ್ ಸಂಧ್ಯಾನ ಮುಗಿಸ್ಬಿಟ್ಟಿದ್ಯಾ. So you have to be punished. Agni, you are suspended.
No, ಅಗ್ನಿನ suspend ಮಾಡಬಾರ್ದು. ಬೆಂಗಳೂರು ಸಿಟಿಲಿ ಅಗ್ನಿ ಅಂತ ಸ್ಟ್ರಿಕ್ಟ್ police ಆಫೀಸರ್ ಇರೋದ್ರಿಂದಾನೇ ಜನ ಭಯ ಇಲ್ಲದೆ ನೆಮ್ಮದಿಯಿಂದ ಮಲಗ್ತಾ ಇದ್ದಾರೆ. ಅಂತ ಆಫೀಸರ್ನ ಸಸ್ಪೆಂಡ್ ಮಾಡಕ್ ಹೊರಟಿದ್ದೀರಾ? No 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 Mister D G P, ಕೇಸ್ನ ಸಿ ಬಿ ಐಗೆ ಒಪ್ಸಿ ಅಪರಾಧಿ ಯಾರು ಅಂತ ತೀರ್ಮಾನ ಆಗೋ ಗಂಟ ಈ ಅಗ್ನಿನ ಈ ರಾಜ್ಯದ ಮುಖ್ಯಮಂತ್ರಿ ಆದ ನನಗೆ ಪರ್ಸನಲ್ ಚೀಫ್ ಸೆಕ್ಯೂರಿಟಿ ಆಫೀಸರ್ ಆಗಿ ನೇಮಕ ಮಾಡಿ. ಇದು ಸಿ ಎಂ ಆರ್ಡ್ರು.